Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಬಳ್ಳಾರಿಯ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯವು ಈ ಬಾರಿಯ ಹದಿಮೂರನೇ ಘಟಿಕೋತ್ಸವದ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮೂವರು ಸಾಧಕರಿಗೆ ಗೌರವ ಡಾಕ್ಟರೇಟ್ ಬಿರುದು ನೀಡಿ ಗೌರವಿಸುತ್ತಿದೆ. ಆ ಮೂವರಲ್ಲಿ ಬೆಂಗಳೂರಿನ ಪ್ರೆಸ್ಟೀಜ್ ಗ್ರೂಪ್ ಗೌರವಾಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಇರ್ಫಾನ್ ರಜಾಕ್ ಅವರು ಒಬ್ಬರಾದರೆ, ಇನ್ನುಳಿದ ಇಬ್ಬರು ಸಾಧಕರು ಸಂಡೂರಿನವರೇ ಎಂಬುದು ವಿಶೇಷ. ಬಿಕೆಜಿ ಗಣಿ ಕಂಪನಿಯ ಮಾಲೀಕರು ಹಾಗೂ ಸಂಡೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಲಿ ಅಧ್ಯಕ್ಷರಾದ ಬಿ ನಾಗನಗೌಡರು, ಮಾಜಿ ಶಾಸಕ ಯು ಭೂಪತಿಯವರ ಧರ್ಮಪತ್ನಿ ಡಾಕ್ಟರ್ ವಸುಂಧರಾ ಭೂಪತಿ ಡಾಕ್ಟರೇಟ್ ಗೌರವಕ್ಕೆ ಭಾಜನರಾದವರು. ಈ ಹಿನ್ನೆಲೆಯಲ್ಲಿ ಸಂಡೂರಿನ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಬಸವರಾಜ ಮಸೂತಿಯವರು ಮಾತನಾಡಿ, ಸಾಹಿತ್ಯಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರ ಸೇರಿದಂತೆ ವಿವಿಧ ವಲಯಗಳಿಗೆ ನಾಗನಗೌಡ ಅವರ ಕೊಡುಗೆ ಏನು ಎಂಬುದನ್ನು ಸವಿವರವಾಗಿ ತಿಳಿಸಿದರು. ಜೊತೆಗೆ ಮತ್ತೊಬ್ಬ ಸಾಧಕಿ ವಸುಂಧರಾ ಭೂಪತಿಯವರ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಬಿ ಕೆ ಜಿ ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ ಮೂಲಕವಾಗಿ ಬೇಕಾದಷ್ಟು ಕೆಲಸಗಳು ಶೈಕ್ಷಣಿಕವಾಗಿ ಅವರು ಕೆಲಸ ಮಾಡಿದ್ದಾರೆ, ಸಾಮಾಜಿಕವಾಗಿ ಅವರು ಕೆಲಸ ಮಾಡಿದ್ದಾರೆ. ನಿಮಗೆ ಅಲ್ಲಿ ಇದು ಇದ್ರ ತನಕ ಊರು ಬಿಟ್ಟು ಹೊರಗಡೆ ಹೋಗೋ ತನಕ ಸಹಿತ ಆ ಟ್ರೀ ಗಾರ್ಡ್ಗಳು B K G B K G B K G B K G ಅಂತ ಕಾಣ್ತಾ ಇದ್ದವು. ಆಮೇಲೆ ವೈದ್ಯಕೀಯ ದೃಷ್ಟಿಯಿಂದ ಬೇಕಾದಷ್ಟು ಜನರಿಗೆ ಕಣ್ಣಿನ ಆಪರೇಷನ್ಗಳನ್ನು ಅವರು ಮಾಡಿಸಿದ್ದಾರೆ. ಸಾಕಷ್ಟು ಕೆಲಸ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಬೇಕಾದಷ್ಟು ಹೆಲ್ಪ್ ಮಾಡಿ ಸಹಾಯ ಮಾಡಿದ್ದಾರೆ. ಮತ್ತು ಇದೇ ಬಿ ಪಿ ಎಂ ಸಿ ಸ್ಕೂಲ್ಗೆ ಒಂದಿಷ್ಟು ಟಾಯ್ಲೆಟು ಅವು ಇವು ಇದು ಹಾಳಾಗಿ ಹೋಗಿದ್ದು ಒಂದು ವಿಷಯ ಅವ್ರ ಕಿವಿ ಮೇಲೆ ಇಟ್ಟಿದೆ. ಬಡವನ ಇಮಿಡಿಯೇಟ್ ಆಗಿ ಜನರನ್ನು ಕಳಿಸಿದ್ರು. ಜನರನ್ನು ಕಳಿಸಿ ಅಷ್ಟು ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಟಾಯ್ಲೆಟ್ಗಳನ್ನು ಪಾಪ ಹುಡುಗರಿಗೆ ಮಾಡಿಕೊಟ್ರು. ಲೈಬ್ರರಿ ಪೈ ಬೇಕಾದಷ್ಟು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಈ ಥರ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಷ್ಟೋ ಜನರಿಗೆ ಆರ್ಥಿಕ ಸಹಾಯವನ್ನು ಸಹಿತ ಮಾಡಿದ್ದು ನಮ್ಮೆಲ್ಲರ ಗಮನಕ್ಕೂ ಸಹಿತ ಇದೆ. ಇಡೀ ನಮ್ಮ ಜಿಲ್ಲೆಯಲ್ಲೂ ಸಹಿತ ಈ ವಿಚಾರಗಳು ಗೊತ್ತಿದೆ ಅವ್ರು ನಾನು ಅಂದ್ಕೊಂಡು ಇಷ್ಟೆಲ್ಲವನ್ನು ಪರಿಗಣಿಸಿ ಅವರು ನಮ್ಮ ಡಾಕ್ಟರ್ ನಮ್ಮ ನಾಗನಗೌಡರಿಗೆ ಡಾಕ್ಟರೇಟ್ ಪದವಿಯನ್ನು ದಾನ ಮಾಡಲಿದ್ದಾರೆ ನಾಳೆ ದಿವಸ. ನಮಗೆ ಅದು ಎಲ್ಲರಿಗೂ ಬಹಳ ಸಂತೋಷದ ಒಂದು ಸಂಗತಿ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಯಾಕಂದ್ರೆ ಮೂರು ಅವಧಿಗೆ ಮೂರು ಅವಧಿಗೆ ಮೂರನೇ ಅವಧಿ ಅವಧಿಗಿದು ನಾವು ಎಲ್ಲರೂ ನಮ್ಮ ಬೇರೆ ಎಲ್ಲರೂ ನಮ್ಮ ಸಿಗ್ಗಾವರು ಎಲ್ಲರೂ ಕೂತ್ಕೊಂಡು ನಾವು ಒಟ್ಟ ಯಾರ್ಯಾರು ಏನೇನೋ ಅಂದ್ಕೊಂಡ್ರು ಅಂದ್ಕೊಂಡ್ರೆ ಅಂದ್ಕೊಳ್ಳಲ್ಲ. ನಾವು ಹೇಗೆ ಯಾಕಂದ್ರೆ ಇದರಲ್ಲಿ ನಮ್ಮ ಲಾಭ ಏನೂ ಇಲ್ಲ ರೀ. ಇದು ಕನ್ನಡಿಗರಿಗೆ ಆಗುವಂಥ ಒಂದು ಲಾಭ. ನಾವೆಲ್ಲರೂ ಕೊಡ್ಕೊಂಡಿಲ್ಲ, ಅವರು ನಾಗನಗೌಡರ ಇರಲಿ, ಇಂಥ ಒಂದಿಷ್ಟು ಏನಾದರೂ ಕೆಲಸಗಳಾಗ್ತಾ ಇದ್ದಾವು ಅಂತ ಈಗ ನಿಮ್ಮ ಕಣ್ಣಿಗೆ ಎಲ್ಲರಿಗೂ ಕಾಣಿಸ್ತಾ ಇದೆ ಅಲ್ರಿ, ಮಾಡಿದಂಥ ಕೆಲಸ ಎಲ್ಲರ ಕಣ್ಣಿಗೂ ಕಾಣಿಸ್ತಾ ಇದೆ ಅಲ್ಲ. ಎಷ್ಟು ಸುಂದರವಾದಂಥ ಕಟ್ಟಡ ಆಗಿ ಎಲ್ಲರೂ ಕೇಳ್ತಾ ಇದ್ದಾರೆ ನಮ್ಗೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದಲ್ಲ ಇದು ಕಟ್ಟಡ ಅಂತ ಇಟ್ಕೊಂಡು ಎಲ್ಲರೂ ನಮ್ಮ ವೀರೇಶ್ ಅವರು ಉಸ್ತುವಾರಿ ತಗೊಂಡು ಅದನ್ನೆಲ್ಲ ಬೇಕಾದಷ್ಟು ಕೆಲಸ ಮಾಡಿಸಿದ್ದಾರೆ. ಈಗ ಇನ್ನು ಮೇಲಿನ ಒಂದು ಭಾಗ ಇನ್ನೂ ಆಗಬೇಕಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಈ ಥರದ ಒಂದು ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಚಾಚೂ ತಪ್ಪಲಾರದ ಹಾಗೆ ಎಲ್ಲ ದತ್ತಿಗಳನ್ನು ಬಹಳ ನಿಷ್ಠೆಯಿಂದ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜಯಂತಿಗಳನ್ನು, ಪುಣ್ಯತಿಥಿಗಳನ್ನು ಸಹಿತ ಯಾವ ಒಂದನ್ನೂ ಬಿಡಲಾರದ ಹಾಗೆ ನಾವು ನೆನಪು ಮಾಡ್ತಿರ್ತೀವಿ, ವೀರೇಶ್ ನೆನಪು ಮಾಡ್ತಿರ್ತಾರೆ, ಒಂದನ್ನು ಬಿಡಲಾರದ ಹಾಗೆ ಎಲ್ಲರಿಗೂ ಇಲ್ಲೆಲ್ಲರಿಗೂ ಗೊತ್ತೈತೆ, ಎಲ್ಲರೂ ಕೂಡ್ಕೊಂಡು ಇಲ್ಲಿ ಕಾರ್ಯಕ್ರಮಗಳನ್ನು ಬಹಳ ಸಂತೋಷದಿಂದ ನಾವು ಮಾಡ್ತಾ ಇರ್ತಾ ಇದ್ದೇವೆ. ಇಂಥ ಶರಣ ಸಾಹಿತ್ಯ ಪರಿಷತ್ನಲ್ಲಿ ಬೇಕಾದಷ್ಟು ಕೆಲಸಗಳನ್ನು ಅವರು ಮಾಡಿದ್ದಾರೆ. ಈ ಥರ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಕೆಲಸಗಳನ್ನು ಅವರು ಮಾಡಿದ್ದಾರೆ. ಆ ಒಂದು ಗೌರವ ಡಾಕ್ಟರೇಟ್ ಪದವಿಗೆ ಅವರು ಯೋಗ್ಯರಾದಂಥವರು ಅಂತ ಹೇಳ್ಕೊಂಡು ನಮಗೆಲ್ಲರಿಗೂ ಅನಿಸ್ತಾ ಇದೆ. ವಸುಂಧರಾ ಭೂಪತಿ ಅವರು ನನ್ನ ಭೇಟಿಯವರು ಹಾಗೆ ಹೇಳಿದ ಹಾಗೆ ಅವರು ಈಗಾಗಲೇ ಡಾಕ್ಟರ್ ಆದಾರ, ವೈದ್ಯಕೀಯ ವೃತ್ತಿನ ಅವರು ಬೆಂಗಳೂರಿನಲ್ಲಿ ವೈದ್ಯಕೀಯ ವೃತ್ತಿಯನ್ನು ನಡೆಸ್ತಾರೆ. ಎಷ್ಟೋ ವರ್ಷಗಳವರೆಗೆ ಇಲ್ಲಿ ತೋರಣಗಲ್ಲಿನಲ್ಲಿ ಸಹಿತ ವೃತ್ತಿಯನ್ನು ಮಾಡಿದರು. ಆಮೇಲೆ ಯಾವಾಗ ನಮ್ಮ ಅವರ ಮನೆಯವರು ಭೂಪತಿ ಭೂಪತಿ ನಮ್ಮ ಶಿಷ್ಯ, ನಮ್ಮ ಶಿಗ್ಗಾವಿಯವರಿಗೆ ನಮ್ಗೆ ಆತ ಶಿಷ್ಯನ ಭೂಪತಿ ಇಲ್ಲೇ ನಮ್ಮ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದಲ್ಲಿನ ಪಿ ಯು ಸಿ ಓದಿ ಅತ್ಯಂತ ಕಿರಿಯ ವಯಸ್ಸಿನ ಶಾಸಕನಾಗಿ ಆಯ್ಕೆ ಆದ ಹತ್ತೊಂಬತ್ತು ನೂರ ಎಂಬತ್ತೈದರಾಗ ಇರಬೇಕು ಬಹುತೇಕ ನನಗೆ ತಿಳಿದ ಮಟ್ಟಿಗೆ. ನಮ್ಮಲ್ಲಿ ಈ ವೈದ್ಯಕೀಯ ಸಾಹಿತ್ಯ ಅನ್ನುವಂಥದ್ದು ವೈದ್ಯರು ಬೇಕಾದಷ್ಟು ಜನ ಇದ್ದಾರೆ, ಡಾಕ್ಟರ್ಗಳು ಬೇಕಾದಷ್ಟು ಜನ ಸಿಗ್ತಾ ಇದ್ದಾರೆ, ಆದ್ರೆ ವೈದ್ಯಕೀಯ ಸಾಹಿತ್ಯ ಭಾಳ ಕಡಿಮೆ. ಅದು ಮಾತೃಭಾಷೆಯಲ್ಲಿ ಎಲ್ಲಿ ಸಿಗ್ತಾ ಇದ್ದಾರೆ ಭಾಳ ಅಂದ್ರೆ ಭಾಳ ಕಡಿಮೆ ಅಂತ ಹೇಳ್ತಕೊಂಡು ಹೇಳ್ಬೋದು. ಅಂಥದ್ರಲ್ಲಿ ಇವರು ಸುಮಾರು ಒಂದು ಅರವತ್ತು ಅರವತ್ತೈದು ವೈದ್ಯಕೀಯ ಸುಮಾರು ಇವರು ಒಟ್ಟ ಸಾಹಿತ್ಯದ ಕೃತಿಗಳನ್ನು ಸುಮಾರು ಒಂದು ನೂರಕ್ಕೆ ಬಂದಿದ್ದಾವೆ ಈಗಾಗಲೇ. ವಸುಂಧರಾ ಭೂಪತಿಯವರ ಕೃತಿಗಳು ಸುಮಾರು ಒಂದು ನೂರಕ್ಕೆ ಸಮೀಪಕ್ಕೆ ಬಂದಿದ್ದಾವು. ಅದರಲ್ಲಿ ಸುಮಾರು ಒಂದು ಅರವತ್ತು ಅರವತ್ತೈದು ವೈದ್ಯಕೀಯ ಕೃತಿ ಒಂದು ಸಾಹಿತ್ಯ ಕೃತಿಗಳು ಇದಾವೆ. ಇವು ಇಷ್ಟು ಚೆನ್ನಾಗಿದಾವ ಅಂತ ಅಂತ ಅಂತಂದ್ರೆ ಬಡವರಾದಂಥವ್ರು ಇವುಗಳನ್ನು ಓದಿ ಮನೆಯೊಳಗಡೆ ಮನೆ ಮದ್ದುಗಳನ್ನು ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು. ದಿನನಿತ್ಯ ದಿನನಿತ್ಯ ಅವರು ಇವುಗಳನ್ನು ಓದಿ ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಬೋದು. ಸಾಮಾನ್ಯ ಜನರು, ಮಧ್ಯಮ ವರ್ಗದವರು, ಬಡ ವರ್ಗದವರು ಅವರು ಓದಬೇಕು. ಈ ತಿಳುವಳಿಕೆ ಅಟ್ಲೀಸ್ಟ್ ನಮ್ಮ ದೇಹ ಅಂದ್ರೆ ಏನು, ನಮ್ಮ ದೇಹದ ಆರೋಗ್ಯ ಅಂದ್ರೆ ಏನು, ವಿಜ್ಞಾನ ಅಂತಂದ್ರೆ ಪರಿಸರ ಅಂದ್ರೆ ಏನು, ಈ ಸಾಮಾನ್ಯ ವಿಷಯಗಳಾದ್ರೂ ಎಲ್ಲ ಜನರಿಗೆ ಗೊತ್ತಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಅವರು ಹಲವಾರು ಸುಮಾರು ಅರವತ್ತು ಅರವತ್ತೈದು ಪುಸ್ತಕಗಳು ಬರೀ ಸೊಪ್ಪಿನ ಮೇಲೆ ಒಂದು ಪುಸ್ತಕ ಬರ್ತಾರೆ. ಸೊಪ್ಪುಗಳು ನಾವು ದಿನನಿತ್ಯ ಊಟದಲ್ಲಿ ಬಳಸುವಂಥ ಸೊಪ್ಪುಗಳು, ಸೊಪ್ಪುಗಳ ಮೇಲಿನ ಒಂದು ಪುಸ್ತಕ ಬರೆದು, ಹೂಗಳ ಮೇಲಿನ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಹೆಣ್ಣು ಹುಡುಗ ಹದಿಹರೆಯದ ಹುಡುಗಿಯರಿಗಾಗಿನ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಹದಿಹರೆಯದ ಹುಡುಗಿಯರು ಯಾವ ರೀತಿಯಾಗಿರಬೇಕು, ತಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು. ಆಮೇಲೆ ಎರಡು ಅವಧಿಗೆ ಎರಡು ಅವಧಿಗೆ ಅವರು ಕರ್ನಾಟಕ ಲೇಖಕಿಯರ ಸಂಘದ ಒಂದು ಅವಿರೋಧವಾಗಿ ಆಯ್ಕೆ ಆದರು. ಕರ್ನಾಟಕ ಲೇಖಕಿಯರ ಸಂಘಕ್ಕೆ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಭಾಳ ಒಳ್ಳೆಯ ಕೆಲಸವನ್ನು, ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರು. ಆಮೇಲೆ ಇವು ಇವು ಇವನ್ನೇನು ಮಾಡ್ತಾರಲ್ರಿ, ಗಂಡು ಹೆಣ್ಣು ಇವು ಪರೀಕ್ಷೆಗಳನ್ನು ಮಾಡುವಂಥ ಒಂದು ಆ ಸಮಿತಿಗೆ, ಆ ಸಮಿತಿಯೊಳಗೂ ಸಹಿತ ಇವರು ಸದಸ್ಯರಾಗಿ ಕೆಲಸವನ್ನು ಆ ಇವು ಯಾವುದರ ಮೂಲಕ ಕಂಡು ಹಿಡಿತಾರಲ್ಲ ಹೆಣ್ಣು ಭ್ರೂಣ, ಅದನ್ನ ಈಗ ಅದು ನಿಷೇಧ ಇದೆ, ಸರ್ಕಾರದವರು ಅದನ್ನು ನಿಷೇಧ ಮಾಡಿದ್ದಾರೆ.
ಸಂಡೂರಿನ ವಿರಕ್ತ ಮಠದ ಪ್ರಭುಸ್ವಾಮಿಗಳು ಮಾತನಾಡಿ, ವಿಶ್ವವಿದ್ಯಾನಿಲಯದಿಂದ ಸಂಡೂರು ತಾಲೂಕಿಗೆ ಎರಡೆರಡು ಗೌರವ ಡಾಕ್ಟರೇಟ್ ಒದಗಿ ಬಂದಿರುವುದು ನಮಗೆ ಬಂಪರ್ ಬಹುಮಾನ ಬಂದಂತಾಗಿದೆ. ನಾಗನಗೌಡರ ಅವಧಿಯಲ್ಲಿ ಸಂಡೂರು ಸಾಹಿತ್ಯ ಪರಿಷತ್ತಿನ ಮುಖೇನ ಸಾಕಷ್ಟು ಕಾರ್ಯಕ್ರಮಗಳು ಜರುಗಲು ಕಾರಣವಾಯಿತು. ನಾಗನಗೌಡರು ಮೂರನೇ ಅವಧಿಗೆ ಅಧ್ಯಕ್ಷರಾಗಲು ಹಿಂದೇಟು ಹಾಕಿದ್ದರು. ಅವರು ಮುಂದುವರೆದರೆ ಸಂಡೂರಿನಲ್ಲಿ ಕನ್ನಡ ಭವನ, ಬಳ್ಳಾರಿ ಜಿಲ್ಲೆಗೆ ಸಾಹಿತ್ಯ ಸಮ್ಮೇಳನ ಎರಡೂ ಆಗಲಿವೆ ಎಂದು ಆಶಿಸಿದ್ದೆವು. ಇದೀಗ ಎರಡೂ ಕಾರ್ಯಗಳು ನಡೆಯುತ್ತಿವೆ ಎಂದರು.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ನಾಗನಗೌಡರವರು ಹಾಗೂ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯಲ್ಲಿ ಒಬ್ಬರಾದಂಥ ವಸುಂಧರ ಭೂಪತಿಯವರಿಗೆ ಈ ಸಲ ಗೌರವ ಡಾಕ್ಟರೇಟ್ ಕೊಡ್ತಾ ಇರೋದು ನಿಜಕ್ಕೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ದೊಡ್ಡ ಹೆಮ್ಮೆಯನ್ನು ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಇಬ್ಬರು ಕೂಡ ಸಂಡೂರು ತಾಲೂಕಿನವರೇ. ಈ ಸಲ ಬಳ್ಳಾರಿಯ ವಿಶ್ವವಿದ್ಯಾಲಯದವರು ಕೊಡ್ತಕ್ಕಂಥ ಏನು ಗೌರವ ಡಾಕ್ಟರೇಟ್ ಐತಲ್ಲ, ಬಹುಶಃ ಸಂಡೂರು ತಾಲೂಕಿಗೆ ಒಂದು ಬಂಪರ್ ಬಹುಮಾನ ಬರುತ್ತೆ ಅಂತ ನಾನು ಹೇಳಿ ಬಯಸ್ತೇನೆ. ಯಾಕಂದ್ರೆ ಇಬ್ಬರು ಸಾಹಿತ್ಯ ಪರಿಷತ್ನಲ್ಲಿ ಕೆಲಸ ಮಾಡಿದಂಥವ್ರು. ಅದರಲ್ಲಿ ನಮ್ಮ ನಾಗನಗೌಡರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹುಶಃ ತಮ್ಮ ಮೂರು ಅವಧಿಯವರೆಗೆ, ಅಂದರೆ ಮೂರು ಮೂರು ಅಂದರೆ ಆರು, ಆರು ಐದು, ಎಷ್ಟು ವರ್ಷ ಆದರೂ ಹನ್ನೊಂದು ವರ್ಷದ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸುವರ್ಣ ಯುಗ ಅಂತ ನಾನು ಹೇಳಿ ಬಯಸ್ತೇನೆ. ಯಾಕಂದ್ರೆ ನಾಗನಗೌಡರು ಇದ್ದ ಕಾಲದಲ್ಲಿ ಎಷ್ಟು ಕೆಲಸಗಳಾದವು ಅಂತ ಅಂದರೆ, ಸಂಡೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ರೀತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಕೆಲಸ ಮಾಡ್ತಾರೆ. ಇವತ್ತಿಗೂ ಕೂಡ ರಾಜ್ಯ ಮಟ್ಟದಲ್ಲಿ ದಾಖಲೆ ಇರೋದು ಸಂಡೂರು ತಾಲೂಕಿನೇ. ಸಂಡೂರು ತಾಲೂಕಿನವರು ಸುಮಾರು ನಲವತ್ತಾರು ದತ್ತಿ ಕೊಡೋದ್ರ ಮುಖಾಂತರವಾಗಿ ರಾಜ್ಯದಲ್ಲಿ ಅತಿ ಹೆಚ್ಚು ದತ್ತಿಯನ್ನು ಕೊಟ್ಟಂತಹ ಸಂಡೂರು ತಾಲೂಕು ಅಂತೇಳಿ ಹೆಸರು ಗಳಿಸ್ಕೊಳ್ಳಿಕ್ಕೆ ನಮ್ಮ ನಾಗನಗೌಡರ ಕಾರಣ. ಅಷ್ಟೇ ಅಲ್ಲ, ಸಂಡೂರಿನಲ್ಲಿ ಸಾಹಿತ್ಯ ಪರಿಷತ್ತನ್ನು ಯಾವ ರೀತಿ ಮುನ್ನಡೆಸಬೇಕು ಅನ್ನುವಂಥ ಒಂದು ಬಹುದೊಡ್ಡ ಯೋಜನೆಯನ್ನು ಹಾಕ್ಕೊಂಡ್ರು. ಓಣಿಗೊಂದು ನುಡಿ ಹಬ್ಬ ಅನ್ನುವಂಥದ್ದು, ಆಮೇಲೆ ಮನಗೊಬ್ಬ ಕವಿ ಮನೆಗೊಂದು ಸಾಹಿತ್ಯ ಅಂತ ಹೇಳ್ತಕ್ಕಂಥದ್ದು, ಹಳ್ಳಿ ಅಡಿಗೆ ಸಾಹಿತ್ಯದ ನಡಿಗೆ ಅಂತೇಳಿ, ಹೀಗೆ ಬೇರೆ ಬೇರೆ ವಿಭಿನ್ನ ಮುಖಾಂತರ, ಆಮೇಲೆ ಶಾಲೆಗೊಂದು ಕನ್ನಡ ಅನ್ನುವಂಥ ಕಾರ್ಯಕ್ರಮ ಮುಖಾಂತರವಾಗಿ ಬೇರೆ ಬೇರೆ ರೀತಿಯಿಂದ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳ ಸಾಹಿತ್ಯಗಳ ಪರಿಚಯವನ್ನು ಗ್ರಾಮೀಣ ಪ್ರದೇಶದಲ್ಲಿ ಪರಿಚಯ ಮಾಡುವಂಥ ಕೆಲಸವನ್ನು ನಮ್ಮ ನಾಗನಗೌಡರು ಮಾಡಿದ್ದಾರೆ. ಅಷ್ಟೇ ಅವರು ಉತ್ತಮ ವಾಗ್ಮಿಗಳು ಕೂಡ ಹೌದು. ಯಾಕಂದ್ರೆ ಸಾಹಿತ್ಯದಲ್ಲಿ ಎಂ ಎ ಮುಗಿಸಿದಂಥವ್ರು, ಮೊದಲೇ ಲೆಕ್ಚರರ್ ಆಗಿ ಕೆಲಸ ಮಾಡಿದಂಥವ್ರು, ಇವತ್ತು ಬಿ ಕೆ ಜಿ ಗಡಿಮಾಲೀಕರಾಗಿದ್ದರು ಕೂಡ ಒಬ್ಬ ಸಾಮಾನ್ಯ ಮನುಷ್ಯರಂತೆ ಅವರು ಇರ್ತಾರೆ.
ನಮ್ಮ ಮಠದಲ್ಲಿ ಎರಡು ಪ್ರಮುಖ ಪುಸ್ತಕಗಳು ಬಂದವು. ಒಂದು ಕರ್ನಾಟಕದ ಮಠಗಳು ಅಂತ ಅನ್ನುವಂಥದ್ದೊಂದು, ಆಮೇಲೆ ಬಳ್ಳಾರಿ ಜಿಲ್ಲೆಯ ಜನಪದ ಆಚರಣೆಗಳು. ಎರಡು ಪುಸ್ತಕ ಕೂಡ ಇವರು ಪುಸ್ತಕ ದಾನಿಗಳಾಗಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕದ ಮಠಗಳು ಕ ಪುಸ್ತಕ ನಮ್ಮ ಡಾಕ್ಟರ್ ರವೀಂದ್ರನಾಥ್ ಅವರು ಬರೆದಂಥ ಸಂದರ್ಭದಲ್ಲಿ ಇವರೇ ಮಠಕ್ಕೆ ಬಂದು ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸ್ರಿ, ಅದರ ನಾನು ದಾನ ಮಾಡ್ತೀನಿ, ನಮ್ಮ ಸಂಸ್ಥೆ ವತಿಯಿಂದ ಆ ಪುಸ್ತಕ ಪ್ರಿಂಟ್ ಮಾಡಿಸ್ತೇವೆ ಅಂತ ಅಂದರು. ವಿವೇಕ ರೈಯವರನ್ನು ಕರೆಸಿ ಆ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದ್ವಿ. ನಮ್ಮ ಗದಗಿನ ತೋಟದಾರ ಹಿಂದಿನ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಆ ಪುಸ್ತಕ ಬಿಡುಗಡೆ ಆಯಿತು. ಮತ್ತು ಬಳ್ಳಾರಿ ಜಿಲ್ಲೆಯ ಜಾನಪದ ಆಚರಣೆಗಳನ್ನು ಹಂಪಿ ವಿಶ್ವವಿದ್ಯಾಲಯ ಕುಲಪತಿಗಳಾದಂಥ ಸಚಿ ರಮೇಶ್ ಅವರು ಬಂದು ಇಲ್ಲೇ ಬಿ ಕೆ ಜಿ ಕಂಪೌಂಡ್ನಲ್ಲೆಲ್ಲ ಆ ವರ್ಷ ಬಸವದಳ ಪ್ರಶಸ್ತಿ ಕೊಟ್ಟು ಆ ಸಂದರ್ಭದಲ್ಲಿ ಆ ಪುಸ್ತಕ ಕೂಡ ಬಿಡುಗಡೆ ಆಯಿತು. ಹೀಗೆ ಸಾಹಿತ್ಯ ಮತ್ತು ಸಮಾಜ ಮುಖ್ಯವಾಗಿ ಕೆಲಸವನ್ನು ಮಾಡಿದಂಥವ್ರು. ಇವತ್ತು ಸೊಂಡೂರಿನಲ್ಲಿ ಆರೋಗ್ಯದ ವಿಷಯದಲ್ಲಿ ಬಿ ಕೆ ಜಿ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತದೆ, ಪರಿಸರದ ಬಗ್ಗೆ ಒಳ್ಳೆ ಕೆಲಸವನ್ನು ಮಾಡ್ತದೆ ಅಂತ ನಾಗನಗೌಡರು ಮೂರನೇ ಅವಧಿಗೆ ಅಧ್ಯಕ್ಷರಾಗಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕಿದ್ರು. ಅವಾಗ ನಾಗನಗೌಡರು ಹೇಳಿದ ಒಂದೇ ಮಾತು, ನಾವು ನೋಡ್ರಿ ಮೂರನೇ ಅವಧಿಗೆ ನೀವು ಯಾಕೆ ಆಯ್ಕೆ ಆಗಬೇಕು ಅನ್ನೋದಕ್ಕೆ ಎರಡು ಕಾರಣಗಳದಾವ. ಒಂದು ಒಂದು ಸಾಹಿತ್ಯ ಭವನ ಆಗ್ಬೇಕು ಸಂಡೂರು ತಾಲೂಕಿನಲ್ಲಿ ಅನ್ನೋದು ಒಂದು ನಮ್ಮ ಕನಸದೆ. ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನ ಸುಮಾರು ಒಂದು ಅರವತ್ಮೂರು ಅರವತ್ನಾಲ್ಕು ವರ್ಷ ಆಯಿತು ಬಳ್ಳಾರಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿಲ್ಲ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದೇ ಇಲ್ಲ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಬಿಟ್ಟರೆ ಇವತ್ತಿನವರೆಗೂ ಸಾಹಿತ್ಯ ಸಮ್ಮೇಳನ ಆಗಿಲ್ಲ. ಅದಕ್ಕೆ ನಿಮ್ಮ ಅವಧಿಯಲ್ಲಿ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಐದು ವರ್ಷದ ಅವಧಿಯಲ್ಲಿ ಮಾಡೋಣ, ಅದಕ್ಕೆ ಈ ಸಲ ನೀವು ಹೆಂಗಾರು ಮಾಡಿ ಅಧ್ಯಕ್ಷರಾಗಿರಿ ಅಂತ ಒಪ್ಪಿಸಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಇವತ್ತ ಸಾಹಿತ್ಯ ಸಮ್ಮೇಳನ ಕೂಡ ಬಂತು. ಆಮೇಲೆ ಇವತ್ತಿಗೆ ಕನ್ನಡ ಭವನ ಕೂಡ ನಿರ್ಮಾಣ ಆಗ್ತತಿ. ಈ ಐದು ವರ್ಷದ ಅವಧಿಯಲ್ಲಿ ಆ ಸಾಹಿತ್ಯ ಭವನ ಕೂಡ ಆಗ್ತದೆ. ಮತ್ತು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಕೂಡ ಅದ್ದೂರಿಯಾಗಿ ಮಾಡುವಂಥ ಒಂದು ಯೋಜನೆ ಕೂಡ ಹಾಕೊಂಡಿದ್ದೇವೆ. ಏನು ಒಳ್ಳೆಯ ಕೆಲಸಕ್ಕೆ ವಿಘ್ನಗಳು ಭಾಳ ಅಂತ ಅಂತಲ್ಲ, ಆ ರೀತಿಯಲ್ಲಿ ನಮಗೆ ರಾಜ್ಯ ಮಟ್ಟದ ಸಾಯ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮುಂದಾಲೋಚನೆ ಇರಲಾರ್ದ ಸ್ವಲ್ಪ ದುಡುಕು ಸಲುವಾಗಿ ಸಾಹಿತ್ಯ ವಲಯದಿಂದ ಬಹಳಷ್ಟು ವಿರೋಧ ಬರುವುದನ್ನು ನಾವು ನೋಡ್ತೇವೆ. ಇತ್ತೀಚೆಗೆ ನಮ್ಮ ಮಠಕ್ಕೂ ಕೂಡ ಬಂದಿದ್ರು ಮಹೇಶ್ ಜೋಶಿ ಅವರು. ಅವ್ರಿಗೆ ಒಂದೇ ಮಾತು ಹೇಳಿದ್ರು, ನಿಮ್ಮ ಲೆಕ್ಕಪತ್ರ ವಿಷಯ ನಮಗೆ ತರಕ್ಕೆ ಹೋಗಬೇಡ್ರಿ. ನಮ್ಮ ಉದ್ದೇಶ ಏನು ಅಂತಂದ್ರೆ ಬಳ್ಳಾರಿಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು, ನೀವೇನಾದರೂ ಬೇರೆ ಕಡೆ ತೊಗೊಂಡು ಹೋಗ್ತೀರಿ ಅಂತಂದ್ರೆ ನಮ್ಮ ಸಣ್ಣ ಈ ಭಾಗದ ಜನ ಅಂತಂದ್ರೆ ಮಲ್ಕೊಂಡ್ರೆ ಕುಂಭಕರ್ಣರು, ಎದ್ರೆ ವೀರಭದ್ರ, ವೀರಭದ್ರ ಆಗುವಂಗ ನೀವು ತಂದ್ಕೋಬೇಡ್ರಿ ಸನ್ನಿವೇಶ ಅಂತ ಹೇಳಿ ಕಳಿಸಿದೆ ನಾನು. ಆಯ್ತು ರೀ, ನಿಮ್ಮ ಮನೋಭಾವ ನಮ್ಗೆ ಅರ್ಥ ಆಯ್ತು ಅಂತ ಅಂದ್ರು. ಇವತ್ತಿಗೂ ಕೂಡ ಒಂದು ಸಲಹಾ ಸಮಿತಿಯನ್ನು ಮಾಡಿಲ್ಲ, ಯಾಕಂದ್ರೆ ಅವರ ಗದ್ದಲದಲ್ಲೇ ನಿನ್ನ ಮುಗಿದಿರ ಇರೋದಕ್ಕೆ. ಬಹುಶಃ ಡಿಸೆಂಬರ್ ಜನವರಿ ಅಷ್ಟೊತ್ತಿಗೆ ಹೇಗಾದ್ರೂ ಮಾಡಿ ಸರ್ಕಾರದವರು ಮನಸ್ಸು ಮಾಡಿ ಸಾಹಿತ್ಯ ಸಮ್ಮೇಳನವನ್ನು ತಂದರೆ ಆ ಸಾಹಿತ್ಯ ಸಮ್ಮೇಳನವಂತ ನೋಡುವಂಥ ಒಂದು ಸೌಭಾಗ್ಯ ನಮಗೆ ಬರ್ತದೆ. ಮತ್ತು ಬಳ್ಳಾರಿಯಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನ ಅಂದ್ರೆ ಒಂದು ರೀತಿಯಲ್ಲಿ ನೀವೇನು ಮಂಡ್ಯದ ಬಗ್ಗೆ ಹೇಳ್ತೀರಿ, ಆಮೇಲೆ ಹಾವೇರಿ ಬಗ್ಗೆ ಹೇಳ್ತಾರಲ್ಲ, ಅದನ್ನು ಮೀರಿಸುವಂಗೆ ನಾ ಭೂತ ಅನ್ನೋ ರೀತಿಯಲ್ಲಿ ಮಾಡುವಂಥ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಈ ಭಾಗದಲ್ಲಿ ಅದಾರೆ. ಅದಕ್ಕೆ ನಾಗನಗೌಡರ ಮುಖಾಂತರವಾಗಿ ಆ ಕೆಲಸ ನಡೀತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ವಸುಂಧರಾ ಭೂಪತಿಯವರು ನಮ್ಮ ಸೊಂಡೂರು ತಾಲೂಕಿನವರೇ, ಅವರಿಗೂ ಕೂಡ ಗೌರವ ಡಾಕ್ಟರೇಟ್ ಬಂದಿದ್ದು. ಅದರಲ್ಲಿ ಸೊಂಡೂರು ಬಗ್ಗೆನೂ ಬಹಳಷ್ಟು ನಿಕಟ ಸಂಬಂಧವನ್ನು ಇಟ್ಟುಕೊಂಡಂಥವ್ರು. ಸಾಕಷ್ಟು ಪುಸ್ತಕಗಳನ್ನು ವಿಧಾನಸಭೆಯಲ್ಲಿ ಏನು ಭೂಪತಿ ಅನ್ನುವಂಥ ಪುಸ್ತಕ ಕೂಡ ಇಲ್ಲೇ ಬಿಡುಗಡೆ ಆಗಿದ್ದನ್ನು ನೋಡಿದ್ದೀರಿ. ಅವರು ಸಾಹಿತ್ಯನೂ ಸಾಹಿತ್ಯದ ಬಗ್ಗೆ ಆಸಕ್ತಿ ಆದಂಥ ಉಳ್ಳಂಥವರು. ಸಾಹಿತ್ಯದ ಬಗ್ಗೆ ಬಹಳಷ್ಟು ಸುಮಾರು ಅರವತ್ತೈದು ಪುಸ್ತಕಗಳನ್ನು ಬರೆದಾರೆ. ಆ ಪುಸ್ತಕಗಳು ಇಂಗ್ಲಿಷ್ ಮತ್ತು ಹಿಂದಿ ಕೂಡ ಅನುವಾದ ಆಗೈತೆ. ಬರೇ ಕನ್ನಡದಲ್ಲೇ ಬರೆದಿದ್ದಲ್ಲ, ಯಾವುದು ಅದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಕೂಡ ಅನುವಾದ ಆಗೈತೆ ಅಂತಂದರೆ ಆ ಪುಸ್ತಕದ ಗುಣಮಟ್ಟ ಚೆನ್ನಾಗೈತೆ ಅಂತ ಅರ್ಥ. ಅಂತ ಸುಮಾರು ಅರವತ್ತೈದು ಪುಸ್ತಕಗಳಲ್ಲಿ ಹೆಚ್ಚಾಗಿ ಆಯುರ್ವೇದ ವಿಷಯದ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಮನೆ ಅಂಗಳದಲ್ಲಿ ಏನು ಆಯುರ್ವೇದ ಅಂತ ಅನ್ನುವಂಥದ್ದು ಏನಿತ್ತಲ್ಲ, ನಿಮ್ಮ ಮನೆ ಅಂಗಳದಲ್ಲಿ ನೀವು ಸಸ್ಯಗಳನ್ನು, ಆಯುರ್ವೇದ ಸಸ್ಯಗಳನ್ನು ಬೆಳೆಸಿ ನೀವು ಆರೋಗ್ಯ ಕಾಪಾಡ್ಕೋಬೇಕು ಅನ್ನುವಂಥ ವಿಷಯದಲ್ಲಿ ಪುಸ್ತಕ ಬರೆದಿದ್ದು ಭಾಳಷ್ಟು ಸಾಹಿತ್ಯ ಸಕ್ತರ ಗಮನವನ್ನು ಸೆಳೆಯುತ್ತೆ. ಅಷ್ಟೇ ಅವರು ಹೋರಾಟಗಾರರು ಕೂಡ ನಾವು ಹೇಗೆ ಭೂಪತಿಯವರು ಹೋರಾಟಗಾರರಾಗಿದ್ರಲ್ಲ, ಅವರ ಗುಣನೇ ನಮ್ಮ ವಸುಂಧರ ಭೂಪತಿಯವರೆಲ್ಲದೆ. ಇವತ್ತು ಡಾಕ್ಟರೇಟ್ ಇದನ್ನ ಕಿಮ್ಮತ್ತ ಕಳೆದ್ಬಿಟ್ಟಾರೆಲ್ಲ. ಇವತ್ತು ಸ್ವಾಮಿಗಳು ಎಷ್ಟು ಹಪಾಪಿ ಅಂದ್ರೆ ರೊಕ್ಕ ಕೊಟ್ಟು ಪ್ರಶಸ್ತಿ ತಗೋತಾರೆ ಅಂತ ಹೇಳಿದ್ರೆ, ಡಾಕ್ಟರೇಟ್ ಅವಾರ್ಡನ್ನು ಪಡಿಬೇಕಾಗಿತ್ತು ಅಂದ್ರೆ ಒಂದು ಘನತೆ ಗೌರವ ಇವತ್ತು ಇರಬೇಕಾಗ್ತದೆ. ಯಾಕಂದ್ರೆ ನನಗೆ ಬಳ್ಳಾರಿ ವಿಜಯನಗರ ಕೃಷ್ಣ ವಿಶ್ವವಿದ್ಯಾಲಯವನ್ನು ಬಹಳ ಸಮೀಪದಿಂದ ನಾನು ನೋಡಿದ್ದೇನೆ. ಒಬ್ಬ ಸ್ವಾಮಿಗಳು ಅಲ್ಲೇ ಡಾಕ್ಟರೇಟ್ ಅವಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ರು. ಎಂಥ ಶಿಫಾರಸು ಅಂತಂದ್ರೆ ದೊಡ್ಡ ದೊಡ್ಡ ಮಿನಿಸ್ಟರ್ ಕಡೆಯಿಂದ ಅವರು ಶಿಫಾರಸು ಕಳಿಸ್ತಾರೆ ಅಂತಂದ್ರೆ ಡಾಕ್ಟರ್ಸ್ ಸ್ವಾಮಿಗಳು ಯಾಕೆ ಡಾಕ್ಟರೇಟ್ ಬೇಕು? ಯಾಕಂದ್ರೆ ಒಬ್ಬ ವ್ಯಕ್ತಿ ಸಾಧನೆ ದೊಡ್ಡದೇ ಹೊರತು ಒಬ್ಬ ಸ್ವಾಮಿಗಳ ಸಾಧನೆ ಅಂತೂ ದೊಡ್ಡದಾಗದೇ ಇಲ್ಲ. ಯಾಕಂದ್ರೆ ಸ್ವಾಮಿಗಳ ಹಿಂದೆ ಭಕ್ತರ ಸಂಪರ್ಕ ಇರುತ್ತೆ, ಭಕ್ತರು ಮಾಡಿದ್ದು ಕ್ರೆಡಿಟ್ ಸ್ವಾಮಿಗಳಿಗೆ ಬರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿ ಕೊಡ್ತಕ್ಕಂಥ ಏನು ಡಾಕ್ಟರೇಟ್ ಇತ್ತಲ್ಲ, ಅದು ಬಹಳ ಶ್ರೇಷ್ಠವಾದಂಥದ್ದು. ಅಂತ ಡಾಕ್ಟರೇಟ್ ಅವಾರ್ಡ್ ನಮ್ಮ ನಾಗನಗೌಡರಿಗೆ ಸಿಕ್ಕಿದ್ದು ಬಹುಶಃ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಒಂದು ರೀತಿ ಸಿಕ್ಕಂಗೆ ನಮಗೆ ಅನಿಸಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ.
ನಾಡೋಜ ವಿ ಟಿ ಕಾಳೆಯವರು ಮಾತನಾಡಿ, ನಾಗನಗೌಡ ಅವರ ಜೀವನ ತೆರೆದ ಪುಸ್ತಕವಿದ್ದಂತೆ ಎಂದು ಅವರ ಸಾಮಾಜಿಕ ಕಾರ್ಯಗಳನ್ನು ಪ್ರಶಂಸಿಸಿದರು.
ನಾಗನಗೌಡರ ಬಗ್ಗೆ, ಯಾಕಂದರೆ ಅವ್ರದ್ದು ಒಂದು ಜೀವನ ಒಂದು ತೆರೆದ ಪುಸ್ತಕ ಇದ್ದಂಗೆ. ನಾಗನಗೌಡರ ಜೀವನ, ಬದುಕು, ಅವರ ನಡೆನುಡಿಗಳೆಲ್ಲ ಒಂದು ತೆರೆದ ಪುಸ್ತಕ. ಯಾವುದನ್ನು ಅವರು ಮುಚ್ಚಿಟ್ಟು ಯಾವ ಕೆಲಸನೂ ಅವ್ರು ಮಾಡಿಲ್ಲ, ಮಾಡೋದೂ ಇಲ್ಲ. ಅಂಥ ಒಂದು ವ್ಯಕ್ತಿತ್ವವನ್ನು ಗಳಿಸಿಕೊಂಡಂಥ ನಾ ನಾಗ ನಾಗನಗೌಡರಿಗೆ ಈ ಗೌರವ ಡಾಕ್ಟರೇಟ್ ಬಂದಿದ್ದು ಅದೇನು ಬಹಳ ಆಶ್ಚರ್ಯದ ವಿಷಯ ಏನಲ್ಲ, ಆಶ್ಚರ್ಯದ ವಿಷಯ ಅಲ್ಲ. ಇಂಥ ಗೌರವ ಡಾಕ್ಟರ್ಗಳು ಇನ್ನೂ ಬರಬೇಕು ಅವ್ರಿಗೆ ಸಾಕಷ್ಟು. ಈಗ ನನಗೆ ನೆನಪಾಗ್ತದೆ, ಇವರು ರಾಧಾಕೃಷ್ಣನ್ ನಿಮಗೆ ಗೊತ್ತಲ್ಲ, ರಾಧಾಕೃಷ್ಣನ್ ಅವರ ಅವರಿಗೆ ಸುಮಾರು ಒಂದು ಇನ್ನೂರು ಗೌರವ ಡಾಕ್ಟರೇಟ್, ಒಂದಲ್ಲ ಎರಡಲ್ಲ ಎರಡು ನೂರು ಗೌರವ ಡಾಕ್ಟರೇಟ್ ಅವರಿಗೆ. ಇವತ್ತು ನಾಗನಗೌಡರು ಅವರ ಸೇವೆ, ಸಾಮಾಜಿಕ ಸೇವೆ, ಶಿಕ್ಷಣ ಸೇವೆ, ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಲಿ, ರೋಗಿಗಳ ಸೇವೆ ಆಗಲಿ, ಯಾವುದಕ್ಕೂ ಅವರು ಮುಂಚೂಣಿಯಲ್ಲಿರ್ತಾರೆ. ಅಂಥ ಒಂದು ವ್ಯಕ್ತಿತ್ವ ಅವರಲ್ಲಿದೆ. ಈ ಯಾವ ಗೌರವ ಡಾಕ್ಟರೇಟ್ಗಳು ಅವರು ದೊಡ್ಡ ಅವರಿಗೆ ದೊಡ್ಡವಲ್ಲ, ಅವರ ವ್ಯಕ್ತಿತ್ವಕ್ಕೆ ಯಾವುದೇ ಗೌರವ ಡಾಕ್ಟರೇಟು ದೊಡ್ಡದಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಏನಾದರೂ ಹೇಳಿ, ಅಂಥ ಒಂದು ವ್ಯಕ್ತಿಗೆ, ಅದು ನಮ್ಮ ಸಂಡೂರಿನವರಾದಂಥ ವ್ಯಕ್ತಿಗೆ ಈ ಒಂದು ಗೌರವ ಡಾಕ್ಟರೇಟ್ ಒಂದು ವಿಶ್ವವಿದ್ಯಾನಿಲಯ ಬರ್ತದೆ ಅಂದರೆ ನಮಗೆ ನಿಜವಾಗಿ ಒಂದು ಅಭಿಮಾನ ಪಡುವಂಥ ಸಂಗತಿ, ಸಂತೋಷ ಪಡುವಂಥ ಸಂಗತಿ.
ಮತ್ತೊಬ್ಬ ಉಪನ್ಯಾಸಕರಾದ ಸಿ ಎಂ ಶಿಗ್ಗಾವಿ ಅವರು ಮಾತನಾಡಿ, ನಾಗನಗೌಡ ಅವರಿಗೆ ಗೌರವ ಡಾಕ್ಟರೇಟ್ ಬರುವ ಮೂಲಕ ಆ ಪದವಿಗೆ ಒಂದು ಗೌರವ ಬಂದಂತಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಂತಹ ಬಳ್ಳಾರಿ ವಿಶ್ವವಿದ್ಯಾಲಯಕ್ಕೆ ಸಂಡೂರು ವತಿಯಿಂದ ನಾವು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಾಗನಗೌಡ ಅವರಿಗೆ ಈ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದು ಅದಕ್ಕೆ ಒಂದು ಗೌರವ ಅದಕ್ಕೆ ಒಂದು ಗೌರವ ಬಂದಿದೆ ಅಂತ ಹೇಳ್ಬೋದು. ಆ ಪ್ರಶಸ್ತಿಗೆ ಒಂದು ಗೌರವ ನಾಗನಗೌಡರಿಗೆ ಬಂದಿರೋದು ಅವರಿಗೆಲ್ಲ ಆ ಪ್ರಶಸ್ತಿಗೊಂದು ಗೌರವ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಅಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅವರು. ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆದ್ರೆ ಅವ್ರು ಎಲ್ಲಿ ಹೇಳ್ಕೊಂಡಿಲ್ಲ, ಹೇಳ್ಕೊಳ್ಳೋದು ಇಲ್ಲ. ಅವರು ಅವ್ರ ಮಾತು ಬೆಳ್ಳಿ, ಮೌನ ಬಂಗಾರ. ಬಹಳ ಮಾತಾಡೋದಿಲ್ಲ, ಯಾವ ವೇದಿಕೆಯಲ್ಲಿ ಕೊಡ್ರಿ ನೀವು, ಬಹಳ ಸಂಕ್ಷಿಪ್ತವಾಗಿ ಮಾತಾಡ್ತಾರೆ. ಅಧ್ಯಕ್ಷೀಯ ಭಾಷಣ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ತಮ್ಮ ಬಗ್ಗೆ ಅವ್ರು ಎಂದೂ ಎಲ್ಲಿ ಕೂಡ ಹೇಳ್ಕೊಳ್ಳೋದಿಲ್ಲ. ಆದರೆ ಎಲ್ಲ ಕಡೆ, ವಿಶೇಷವಾಗಿ ಸಂಡೂರು ತಾಲೂಕಿನಲ್ಲಿ ಬಹಳಷ್ಟು ಕಡೆ ಅವರ ಸೇವೆಯನ್ನು ನಾವು ನೋಡ್ತಾ ಇದ್ದೇವೆ. ಕಣ್ಣು ಕಾಣದೇ ಇದ್ದಂಥವರಿಗೆ ಕಣ್ಣು ಆಪರೇಷನ್ ಮಾಡಿಸುವಂತಹ ಕೆಲಸವನ್ನು ಮಾಡೋದು ಮಾಡಿದ್ದಾರೆ. ಅವರಿಗೆ ಕನ್ನಡಕ ಕೊಡಿಸುವಂತಹದ್ದು, ಆಪರೇಷನ್ ಮಾಡಿಸಿ ಅವ್ರಿಗೆ ಕನ್ನಡಕ ಕೊಡಿಸುವಂಥದ್ದು. ನೋಡ್ರಿ, ಕಣ್ಣೇ ಕಾಣೋದಿಲ್ಲ, ಇಳಿ ವಯಸ್ಸಿನಲ್ಲಿ ಬಹಳಷ್ಟು ಜನರು ಮುಪ್ಪ ಮುಪ್ಪಿನಿಂದ ಕಣ್ಣು ಕಳ್ಕೊಂಡಿರ್ತಾರೆ, ದೃಷ್ಟಿನ ಕಳ್ಕೊಂಡಿರ್ತಾರೆ. ಅಂಥವರಿಗೆ ಕಣ್ಣು ಕೊಡಿಸಿದಂಥವ್ರು ನಮ್ಮ ನಾಗನಗೌಡರು. ರಕ್ತದಾನ ಶಿಬಿರಗಳನ್ನು ಮಾಡಿದ್ದಾರೆ ಹಳ್ಳಿ ಹಳ್ಳಿಯಲ್ಲಿ, ಬಾವಳ್ಳಿಯಿಂದ ಹಿಡಿದು ಈ ಕಡೆ ಯಶವಂತನಗರದವರೆಗೂ ಕೂಡ ಬೀದಿ ಲೈಟ್ ಬೀದಿ ಲೈಟ್ಗಳು ನೋಡಿ, ಬಿ ಕೆ ಜಿ ಲೈಟ್ಸ್ ನೀವೆಲ್ಲರೂ ನೋಡ್ರಿ, ಅವು ಬೆಳಕನ್ನು ಕೊಟ್ಟಿದ್ದಾರೆ ಅನೇಕ ಹಳ್ಳಿಗಳಿಗೆ. ಆ ದೀಪಗಳ ಮೂಲಕ ಬೆಳಕನ್ನು ಕೊಟ್ಟಂಥವ್ರು ನಾಗನಗೌಡರು, ಆರೋಗ್ಯವನ್ನು ಕೊಟ್ಟಂಥವ್ರು ನಾಗನಗೌಡರು, ಸಮಾಜಮುಖಿಯಾದ ಕೆಲಸವನ್ನು ಮಾಡಿದಂಥವರು ನಾಗನಗೌಡರು, ಸಾಹಿತ್ಯಿಕವಾಗಿ ಅನೇಕ ಕೆಲಸಗಳನ್ನು ಮಾಡಿದಂಥವರು ನಾಗನಗೌಡರು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಅವರ ಸಮಾಜದ ಅಧ್ಯಕ್ಷರಾಗಿ, ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಬಹಳಷ್ಟು ಸಮಾಜಮುಖಿಯಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಅವರ ಕೆಲಸ ಬಹಳ ಹಿರಿದಾಗಿದೆ, ಬಹಳ ಹಿರಿದಾಗಿದೆ. ಆದರೆ ಅವರು ಎಲ್ಲಿ ಕೂಡ ಹೇಳ್ಕೊಳ್ಳೋದಿಲ್ಲ. ಅಂಥವರು ನಾಗನಗೌಡರು. ಅವರು ನಮ್ಮ ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಛತ್ರಪತಿ ಶಾಲೆಯ ಒಬ್ಬ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆಲ್ಲ ಮಸೂತಿಯವರಿಗೆ ನಮ್ಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಆ ಶಾಲೆಯಲ್ಲಿ ನಾವೆಲ್ಲ ಕೆಲಸ ಮಾಡೋದ್ರಿಂದ, ಅವರು ಆ ಶಾಲೆಯ ವಿದ್ಯಾರ್ಥಿ ಆಗಿರೋದ್ರಿಂದ ನಮ್ಮ ಶಾಲೆಯ ವಿದ್ಯಾರ್ಥಿಯ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ.
ಸುದ್ದಿಗೋಷ್ಠಿ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ G Veeresh, H N Bhosle, Rathod, Shanmukharao, Jnanabharathi Kumaraswamy, Shri Ramakrishna ಶಾಲೆಯ ಮುಖ್ಯಸ್ಥರಾದ ಮಹಂತೇಶ್, ಶಿವಮೂರ್ತಿ ಸ್ವಾಮಿ, ನಾಗರಾಜ್ ಇತರರು ಉಪಸ್ಥಿತರಿದ್ದರು. ಸ್ನೇಹಿತರೆ, ನೀವಿನ್ನು ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.